ಇವ್ರೇನು ಈಗಾಗಲೇ ಉಚ್ಚಾಟನೆ ಮಾಡಿದ್ದಾರೆ, ಅವ್ರು ಹೇಳ್ತಾ ಇದಾರೆ, ಅವ್ರ ನಾಯಕರು ಹೇಳ್ತಾ ಇದಾರೆ, ಇವ್ರಿಗೆ ತಾಕತ್ತು ದಮ್ಮು ಅನ್ನೋದಿದ್ರೆ ಇವರು ಇವರು ತಾಕತ್ತು ದಮ್ಮು ಅನ್ನೋ ಪ್ರಶ್ನೆಯನ್ನು ಮಾತಾಡ್ತಾರಲ್ಲ, ತಕ್ಷಣ ಆ ಪಕ್ಷದಿಂದ ಉಚ್ಚಾಟನೆ ಆಗಿದಾರಲ್ಲ, ಇವರು ಹೊಸ ಪಕ್ಷ ಕಟ್ತೀನಿ, ಈ ರಾಜ್ಯದಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂದ್ರೆ ತಕ್ಷಣ ರಾಜೀನಾಮೆ ಕೊಡ್ಲಿ, ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಮಾಡ್ಲಿ, ಗೊತ್ತಾಗುತ್ತೆ. ನಾನು ಅಖಂಡ ಬಿಜಾಪುರ ಜಿಲ್ಲೆಯಲ್ಲೇ ನಾನು ರಾಜಕಾರಣ ಮಾಡಿದಂತ ಕುಟುಂಬ ನಂದು. ಐವತ್ತು ವರ್ಷದಿಂದ ಕಾಂಗ್ರೆಸ್ನಲ್ಲೇ ಇದ್ದೀನಿ. ಐವತ್ತು ವರ್ಷದಿಂದ ರಾಜಕಾರಣ ನಾವು ಅಖಂಡ ಬಿಜಾಪುರ ಜಿಲ್ಲೆಯಲ್ಲೇ ಮಾಡ್ಕೊಂಡಿದೀವಿ. ಇವರು ಹಣೆ ಬರ ಬರೀತಾರೆ ಜನ. ಅದಕ್ಕೆ ಇವತ್ತು ನಾವು ಗುರುಗಳು ಕೂಡ ಈಗೇನ್ ನಮ್ಮ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಸೂಕ್ಷ್ಮವಾಗಿ ಅವ್ರಿಗೆ ಹೇಳ್ತಾ ಇದ್ದೀವಿ, ಈ ರೀತಿ ನಡೆಗಳನ್ನು ತಾವು ನಿಲ್ಲಿಸದೇ ಇದ್ರೆ ನಾವು ಮುಂದಿನ ನಿರ್ಣಯವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದಕ್ಕೆ ನಮ್ಮ ಇನ್ನೂ ಅನೇಕ ಜನಪ್ರತಿನಿಧಿಗಳಿದ್ದಾರೆ. ಮುರುಗೇಶ್ ನಿರಾಣಿ ಅವರಿರ್ಬೋದು, ನಮ್ಮ ಕಳಕಪ್ಪ ಬಂಡಿ ಅವರಿರ್ಬೋದು, ಅನೇಕ ನಮ್ಮ ಹಿರಿಯ ನಾಯಕರನ್ನ ಸಂಪರ್ಕಿಸಿ ನಾವೆಲ್ಲ ಸಭೆಯನ್ನ ಮಾಡಿ ಮುಂದಿನ ನಿರ್ಣಯವನ್ನು ನಾವು ಕೈಗೊಳ್ತೇವೆ. ಯಾಕಂದ್ರೆ ಸಮಾಜ ಬಹಳ ದೊಡ್ಡದು, ಸಮಾಜ ಅನ್ನೋದು ಒಗ್ಗಟ್ಟಾಗಿರ್ಬೇಕು. ನಮ್ಮ ಎರಡು ಪೀಠ ಇರ್ಬೋದು, ಆದ್ರೆ ಸಮಾಜಕ್ಕೆ ನಾನು ಬಹಳ ಸರಿ ಹೇಳ್ತೀನಿ, Panchamasali ಸಮಾಜ ಅನ್ನೋದು ಬಹಳ ದೊಡ್ಡದು. ಆ ಸಮಾಜ ಒಗ್ಗಟ್ಟಾಗಿರ್ಬೇಕು. ಸಮಾಜದ ಗುರುಗಳನ್ನ ಬೇಗ ಸ್ಮರಣ, ಆದ್ರೆ ಗುರುಗಳು ಕೂಡ ನಡೆಯೋ ಅವ್ರ ನಡೆಗಳು ಸರಿಯಾಗಿರ್ಬೇಕಲ್ಲ. ಅದನ್ನ ನಿಲ್ಲಿಸುವಂತ ಹಕ್ಕು ಸಮಾಜಕ್ಕಿದೆ, ಸಮಾಜದ ಹಿರಿಯರಿಗಿದೆ, ಅದು ಧರ್ಮದರ್ಶಿಗಳಿಗೂ ಇದೆ. ಅದನ್ನು ನಾವು ಇವತ್ತು ಹೇಳ್ತಾ ಇದ್ದೀವಿ ಅವ್ರಿಗೆ ಸೂಕ್ಷ್ಮವಾಗಿ. ಅವ್ರು ತಿಳ್ಕೊಳ್ಳೋದಿದ್ರೆ ಮುಂದೆ ನಮ್ಮ ಎಲ್ಲ ಸಮಾಜದ ಹಿರಿಯರು ಜನಪ್ರತಿನಿಧಿಗಳು ಏನ್ ನಿರ್ಣಯ ಮಾಡ್ತಾರ ಅದು ನಾವು ಖಂಡಿತ ಖಂಡಿತವಾಗಿ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸಭೆ ನಿಗದಿ ಆಗಿದೆ ಸರ್, ಸಭೆ ನಿಗದಿ ಆಗಿದೆ, ಸಭೆ ನಿಗದಿ ಆಗಿದೆಯಾ ಮುಂದಿನ ಸಭೆ ಯಾವಾಗ ಅಂತ?
ಈಗಾಗಲೇ ಹೇಳಿದ್ರು ನಮ್ಮ ಹಿರಿಯರು, ಒಂದು ವಾರದಲ್ಲಿ ನಾವು ಒಂದು ಜನಪ್ರತಿನಿಧಿಗಳ ಸಭೆಯನ್ನ ಮತ್ತು ಎಲ್ಲ ಎಲ್ಲ ಪಕ್ಷದ ಮುಖಂಡರು ಮತ್ತು ಅದ್ರ ಜೊತೆಗೆ ಸಮಾಜದ ಹಿರಿಯರು, ಪಿ ಸಿ ಸಿದ್ದನಗೌಡರು ಇದಾರ, ಯಾಕಂದ್ರೆ ಸಂಸ್ಥಾಪಕರು ಎಲ್ಲರೂ ಅವರು, ಎ ಬಿ ಪಾಟೀಲ್ ಸಾಹೇಬರು ಇದಾರ, ಅನೇಕ ಜನ ಅದಾರ.
ಎಲ್ಲಿ ಎಲ್ಲಿ ಮಾಡ್ತೀರಿ ಸರ್ ಸಭೆ? ಎಲ್ಲಿ ಮಾಡೋದು ಸಭೆ?
ಅದನ್ನ ನಾವೆಲ್ಲ ಚರ್ಚೆ ಮಾಡಿ ನಿರ್ಣಯ ಮಾಡಿ ತಮ್ಗೆ ತಿಳಿಸ್ತೀವಿ ಎಲ್ಲಿ ಮಾಡ್ತೀರಿ ಅಂತ.
ಅಲ್ಲ, ಸ್ವಾಮಿಗಳು ಒಬ್ಬ ವ್ಯಕ್ತಿಯಿಂದ ಹೊರಟಾರೋ ಒಂದು ಪಕ್ಷದಿಂದ ಹೊರಟಾರೋ?
ಅಲ್ಲ, ಈಗ ಶಾಸಕರೇ, ನೀವು ಬಸನಗೌಡ ಪಾಟೀಲ್ Yatnal ಅವರ ಸಂಸ್ಕಾರ ಸಂಸ್ಕೃತದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಿ. ಈಗ ನೀವು ಪಾದಯಾತ್ರೆ ನಡೆಸಬೇಕಾದ್ರೆ ಯಡಿಯೂರಪ್ಪನವರಿಗೆ ಬಾಯಿಗೆ ಬಂದಂಗೆ ಸ್ಟೇಜ್ ಮೇಲೆ ಬೈದಾಗ ಖುಷಿ ಪಟ್ಟಿದ್ದೀರಿ ಅಥವಾ ಅದನ್ನ ಬೆಂಬಲಿಸಿದ್ದೀರಿ? ಈಗ ಅವ್ರ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಮಾತಾಡ್ತಾ ಇದ್ದೀರಿ.
ಅಲ್ಲ, ಅದನ್ನ ನೋಡೇ ನಾನು ಹೇಳ್ತಾ ಇದ್ದೀನಿ, ಅವ್ರ ಸಂಸ್ಕಾರ ಇವತ್ತಲ್ಲ ನಾನು ಅವ್ರನ್ನ ನೋಡ್ತಾ ಇದ್ದು.
ಅವಾಗ ಸ್ಟೇಜ್ ಮೇಲೆ ಯಾವಾಗೂ ನೀವು ವಿರೋಧ ವ್ಯಕ್ತಪಡಿಸಿದ್ದೀರಿ.
ಹೋರಾಟದ ಸಭೆಯಲ್ಲಿ ಕೂಡ ಅವ್ರನ್ನ ನೋಡಿದೀನಿ, ಅವ್ರ ಸಂಸ್ಕಾರ. ಅದೇ ಅವ್ರಿಗೆ ಅದಕ್ಕೆ ಹೇಳಿದ್ನಲ್ಲ, ಯಾರ ಬಗ್ಗೆನೂ ಗೌರವ ಇಲ್ಲ. ಆ ಸಮಾಜದ ವೇದಿಕೆಯಲ್ಲಿ ವೈಯಕ್ತಿಕವಾಗಿ ನಾನು ಹಿಂದೂ ಹಿಂದೂ ಅಂತ ಅನೇಕ ಸರಿ ನಾನು ಖಂಡಿಸಿದ್ದೀನಿ. ಯಾವುದೇ ಸಮಾಜವನ್ನ, ಯಾವುದೇ ಧರ್ಮವನ್ನ, ಯಾವುದೇ ನಾಯಕರನ್ನ ತೆಗಳಬಾರದು ನಮ್ಮ ವೇದಿಕೆಯಲ್ಲಿ. ಯಾಕಂದ್ರೆ ನನಗೂ ಒಂದು ಜವಾಬ್ದಾರಿ ಇದೆ. ನಾನು ಕೂಡ ಪ್ರಮುಖವಾಗಿ ಆ ಹೋರಾಟದಲ್ಲಿ ಭಾಗವಹಿಸಿದವನು. ನಾನು ಏಳ್ನೂರ ಹನ್ನೆರಡು ಕಿಲೋಮೀಟರ್, ಒಂದು ಕಿಲೋಮೀಟರ್ ಕೂಡ ನಾನು ಬಿಡದೆ ನಡೆದಂತವನು ಗುರುಗಳ ಜೊತೆಗೆ.
ಆದ್ರೆ ಇವರು ವೇದಿಕೆ ಎಲ್ಲಾ ವೇದಿಕೆಯಲ್ಲಿ ಬಳಕೆ ಮಾಡಿಕೊಂಡ್ರು. ಆದ್ರೆ ಹಿಂದೂವಾಗಿ ಹಿಂದೂ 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 ಅಂತ ನಮಗೆ ಧರ್ಮ ಇದೆ, ನಮ್ದು ಲಿಂಗಾಯತ ಧರ್ಮ ಇದೆ ನಮ್ದು. ಇವರು ತಮ್ಮ ವೈಯಕ್ತಿಕವಾಗಿ ಒಮ್ಮೆ ಬಸವಣ್ಣವರು ಬೈತಾರ, ಮತ್ತೆ ಎಲ್ಲರೂ ಬೈತಾರ. ಇದು ಅವ್ರ ಅವ್ರ ನಡೆ ಇದು. ಅವಾಗ ಯಡಿಯೂರಪ್ಪನವರು ಬೈದಾರೆ, ಈಗೂ ಬೈತಾರಲ್ಲ. ಹೊತ್ತು ಹೊಂಟ್ರ ಬೆಳಿಗ್ಗೆ ಹೊತ್ತು ಹೊಂಟ್ರ ಯಡಿಯೂರಪ್ಪನ ಯಡಿಯೂರಪ್ಪನವ್ರ ಮಗನ ಅವ್ರು ಬೇಯಿಲ್ಲ ಅಂದ್ರೆ ಅವ್ರಿಗೆ ತಿಂದಿದ್ದು ಅರಗದೇ ಇಲ್ಲ.